ಪ್ರಿಯ ವೀಕ್ಷಕರೇ ನಮಸ್ಕಾರಗಳು. ಕೇವಲ ಎರಡು ನಿಮಿಷದಲ್ಲಿ ಫೋಟೋದಿಂದ ಸ್ತ್ರೀ ಸಂಭೋಗ ವಶೀಕರಣವನ್ನು ಮಾಡಿಕೊಳ್ಬಹುದು. ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಯಾವುದೇ ಸ್ತ್ರೀಯನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರನ್ನಾಗಿ ಮಾಡಬಹುದು ಅಂತಾನೆ ಹೇಳಬಹುದು. ಹೌದು, ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಈ ಒಂದು ತಂತ್ರವನ್ನು ಮಾಡಿದರೆ ಸಾಕು, ಅವರು ಹಗಲು ರಾತ್ರಿ ನಿಮ್ಮ ನೆನಪಿನಲ್ಲಿಯೇ ಕೊರಗುತ್ತಾರೆ, ನಿಮ್ಮ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಹುಚ್ಚರಾಗುತ್ತಾರೆ ಅಂತಾನೆ ಹೇಳಬಹುದು. ಹೌದು, ಇದು ಒಂದು ಜಗತ್ತಿನ ಶಕ್ತಿಶಾಲಿಯಾದಂತಹ ತಂತ್ರವಾಗಿದೆ. ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಕೇವಲ ಒಂದು ಫೋಟೋದಿಂದ ಸ್ತ್ರೀ ಸಂಭೋಗ ವಶೀಕರಣವನ್ನು ಮಾಡಿಕೊಳ್ಬಹುದು, ಹಾಗೆ ಸಂಭೋಗ ವಶೀಕರಣ ಕೂಡ ಮಾಡಿಕೊಳ್ಬಹುದು. ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀಯಾಗಲಿ ಅಥವಾ ಮಹಿಳೆಯಾಗಲಿ ಅವರನ್ನು ನಿಮ್ಮ ವಶಕ್ಕೆ ಮಾಡಿಕೊಳ್ಬೇಕಂದ್ರೆ ಅವರ ಒಂದು ಫೋಟೋ ಇದ್ದರೆ ಸಾಕು ಸ್ನೇಹಿತರೆ, ಅವರನ್ನು ನಿಮ್ಮ ವಶಕ್ಕೆ ಮಾಡಿಕೊಳ್ಬಹುದು. ವೀಕ್ಷಕರೇ, ಈ ಒಂದು ವಿಧಾನಕ್ಕೆ ಯಾವುದೇ ಸಾಮಗ್ರಿಗಳ ಅವಶ್ಯಕತೆ ಇರುವುದಿಲ್ಲ. ಕೇವಲ ಒಂದು ಫೋಟೋ ಮತ್ತು ಒಂದು ಮಂತ್ರವಿದ್ದರೆ ಸಾಕು, ಅವರನ್ನು ನೀವು ನಿಮ್ಮ ವಶೀಕರಣಕ್ಕೆ ಮಾಡಿಕೊಳ್ಬಹುದು. ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋನ ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದರೆ ಕೇವಲ ಎರಡೇ ಎರಡು ನಿಮಿಷದಲ್ಲಿ ಅವರನ್ನು ನೀವು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರನ್ನಾಗಿ ಮಾಡಿಕೊಳ್ಬಹುದು. ಹೌದು, ಇದು ಒಂದು ಶಕ್ತಿಶಾಲಿಯಾದಂತಹ ತಂತ್ರವಾಗಿದೆ ವೀಕ್ಷಕರೇ. ಇದನ್ನ ಹಲವಾರು ಜನ ಬಳಸಿದ್ದಾರೆ ಮತ್ತು ಅವರ ಒಂದು ಒಳ್ಳೆಯ ಲಾಭವನ್ನ ಪಡೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬಹುದು. ಹೌದು, ನೀವು ಕೂಡ ಇಷ್ಟಪಡುವಂತಹ ಸ್ತ್ರೀಯರಾಗಲಿ ಅಥವಾ ಪುರುಷರಾಗಲಿ ಆ ಒಂದು ವ್ಯಕ್ತಿಯ ಒಂದು ಫೋಟೋವನ್ನ ತೆಗೆದುಕೊಳ್ಬೇಕಾಗುತ್ತೆ ವೀಕ್ಷಕರೇ. ಹೌದು, ನಂತರ ನೀವು ಒಂದು ಮಂತ್ರವನ್ನ ಬರೆದುಕೊಳ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಆ ಒಂದು ಮಂತ್ರವನ್ನ ನಾವು ಹಾಳೆಯ ಮೇಲೆ ಬರೆದುಕೊಳ್ತಿದ್ದೇವೆ. ವೀಕ್ಷಕರೇ, ಈ ಒಂದು ವಿಧಾನವನ್ನ ನೀವು ಶನಿವಾರ ದಿನದಂದು ಮಾತ್ರ ಮಾಡಿಕೊಳ್ಬೇಕಾಗುತ್ತೆ. ಯಾವುದೇ ಸಮಯ ಮಾಡಿದ್ರೂ ಕೂಡ ನಡೆಯುತ್ತೆ. ಹೌದು, ಹೀಗೆ ಆ ಒಂದು ಮಂತ್ರವನ್ನ ಹಾಳೆಯ ಮೇಲೆ ಬರೆದುಕೊಳ್ಬೇಕಾಗುತ್ತೆ. ಯಾವ ಭಾಷೆಯಲ್ಲಿ ಬರೆದ್ರೂ ಕೂಡ ನಡೆಯುತ್ತೆ. ನಾವು ಉದಾಹರಣೆಗಾಗಿ ಈ ಒಂದು ಮಂತ್ರವನ್ನ ಬರೆದುಕೊಳ್ತಿದ್ದೇವೆ ನೋಡಿ ವೀಕ್ಷಕರೇ. ಹೀಗೆ ಆ ಒಂದು ಮಂತ್ರವನ್ನ ಆ ಹಾಳೆಯ ಮೇಲೆ ಬರೆದುಕೊಳ್ಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಆ ಒಂದು ಮಂತ್ರ ಹೀಗಿದೆ: ಓಂ ಹಾಂ ರುಂ ಆಮುಖಿ ಸಂ ಸಮೂಹನಾಯ ಹೇ ಪಟ್ ಸ್ವಾಹ. ಹೌದು, ಆಮುಖಿ ಜಾಗದಲ್ಲಿ ನೀವು ಇಷ್ಟಪಡುವಂತಹ ವ್ಯಕ್ತಿ ಹೆಸರನ್ನ ಅಲ್ಲಿ ನೀವು ಬರೆದುಕೊಳ್ಬೇಕಾಗುತ್ತೆ ವೀಕ್ಷಕರೇ. ಹೌದು, ಈ ಒಂದು ಮಂತ್ರವನ್ನ ನೀವು ಆ ಒಂದು ಫೋಟೋವನ್ನ ನೋಡಿಕೊಳ್ಳುತ್ತಲೇ ನೂರ ಎಂಟು ಬಾರಿ ಪಠಿಸ್ಬೇಕಾಗುತ್ತೆ. ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಕೆಲಸ ಕೂಡ ಆಗುತ್ತೆ.
ಸ್ನೇಹಿತರೆ, ಹೀಗೆ ಮಾಡಿದ ಮೇಲೆ ಆ ಒಂದು ಮಂತ್ರವನ್ನು ಹಾಳೆಯನ್ನು ನಾಲ್ಕು ರೀತಿಯಾಗಿ ನೀವು ಫೋಲ್ಡ್ ಮಾಡಿಕೊಂಡು ಒಂದು ಕೆಂಪು ಸಮವಸ್ತ್ರದ ಮೇಲೆ ಕಟ್ಕೊಳ್ಬೇಕಾಗುತ್ತೆ. ನಂತರ ನೀವು ಮಾಡಬೇಕಾಗಿದ್ದು ಏನಪ್ಪ ಅಂದರೆ, ಆ ಒಂದು ಮಂತ್ರದ ಹಾಳೆಯನ್ನು ಒಂದು ದಿನ ರಾತ್ರಿ ನಿಮ್ಮ ತಲೆಯ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಬೇಕಾಗುತ್ತೆ. ಮರುದಿನ ಆ ಒಂದು ಮಂತ್ರದ ಹಾಳೆಯನ್ನು ತೆಗೆದುಕೊಂಡು ಹೋಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಸುಮಾರಿಗೆ ಅದನ್ನು ನೀವು ಸ್ಮಶಾನದಲ್ಲಿ ಹೋಗಿ ಹುಳಿ ಬರಬೇಕಾಗುತ್ತೆ. ಹೌದು, ಒಂದು ವೇಳೆ ಇದನ್ನು ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿ ಅವರು ನಿಮಗೆ ಕೆಲವು ಪೂಜಾ ವಿಧಾನಗಳ ಮೂಲಕ ನಿಮ್ಮ ಒಂದು ಕಾರ್ಯವನ್ನು ಸಿದ್ಧ ಮಾಡಿಕೊಡ್ತಾರೆ. ಒಮ್ಮೆ ಮಾಡಿ ನೋಡಿ ವೀಕ್ಷಕರೇ, ಇದರ ಫಲವನ್ನು ಪಡೆದುಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಶುಭ ದಿನ.